ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ಕೆಲಸನೂ ಆಯಿತು, ಪೂಜೆ ಗೀಜೆ ಎಲ್ಲ ಆಯಿತು. ನೈಟ್ ಒಂದು ಸೀರೆ ಕುಚ್ಚು ಕಟ್ಟಿದೆ, ನಿನ್ನೆ ಒಂದೆರಡು ಸೀರೆ ಕುಚ್ಚು ಕಟ್ಟಿದ್ದೆ. ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಎರಡು ದಿನದಿಂದ ವೀಡಿಯೋನೂ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್ ನನಗೆ. ಯಾಕೆಂದರೆ ಮೊನ್ನೆ ಅದೇ ಹೊರ್ಗಡೆ ಎಲ್ಲ ಹೋಗಿ ಬಂದಿದ್ವಿ ಅಲ್ಲ, ಅದು ಸ್ವಲ್ಪ ಮೈಕೈ ನೋವು, ನೀರೆಲ್ಲ ಚೇಂಜ್ ಆಗಿತ್ತಲ್ಲ, ಅದು ಸ್ವಲ್ಪ ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗಿದೆ ನನಗೆ. ಅದಕ್ಕೋಸ್ಕರ ವಾಯ್ಸ್ ಓವರು ಕೊಡೋಕ್ಕಾಗೋದಿಲ್ಲ ಏನಿಲ್ಲ ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋಗಳೇನು ಮಾಡ್ಕೊಂಡಿಲ್ಲ. ಎರಡು ದಿನದಿಂದ ವೀಡಿಯೋ ಕೂಡ ಹಾಕಿಲ್ಲ ನಾನು. ಸೊ ನಿನ್ನೆ ಒಂದು ಮೂರು ಸೀರೆ ಕುಚ್ಚು ಕಟ್ಟಿದ್ದೀನಿ, ನೈಟ್ ಕೂಡ ಒಂದು ಕಟ್ಟಿದೆ. ಆ ಮೂರು ಸೀರೆದು ಸುಮ್ಮನೆ ಸಿಂಪಲ್ ಕುಚ್ಚೇನೆ, ಬೇಬಿ ಕುಚ್ಚು ಅಷ್ಟೇ. ಒಂದಕ್ಕೆ ಮಾತ್ರ ಮೊನ್ನೆ ನಾನು ಸೀರೆ ತೋರಿಸಿದ್ನಲ್ವ ಮಣಿ ಹಾಕ್ಬಿಟ್ಟು, ಅದೇ ಥರ ಇನ್ನೊಂದು ಸೀರೆಗೂ ಹಾಕಿದ್ದೀನಿ. ಯಾಕೆಂದರೆ ಡಾರ್ಕ್ ಕಲರ್ ಸೀರೆ ಅಲ್ವಾ, ಮಣಿಗಳು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸೀರೆಗೆ ಮಾತ್ರ ಬೀಡ್ಸ್ ಹಾಕಿ ಕಟ್ಟಿದೆ. ಇನ್ನು ಎರಡು ಸೀರೆಗೆ ಸುಮ್ಮನೆ ಬೇಬಿ ಕುಚ್ಚು ಥರ ಕಟ್ಟಿದ್ದೀನಿ ಅಷ್ಟೇ. ಬಟ್ ವೀಡಿಯೋಗಳಂತೂ ನನಗೆ ಮಾಡ್ಕೊಳಕ್ಕಾಗಲಿಲ್ಲ, ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗಲ್ವಲ್ಲ, ವಾಯ್ಸು ಸ್ವಲ್ಪ ಇದಾಗಿತ್ತು ಎರಡು ದಿನದಿಂದ, ಅದಕ್ಕೋಸ್ಕರ ನಾನು ಮಾಡಿ ಇವಾಗೂ ಸ್ವಲ್ಪ ಅದಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಇವಾಗ ಮೆಂತ್ಯಕಾಳು ತಿನ್ ತೋರಿಸ್ತೀನಿ ನಾನು, ಅದು ಯಾವ ಥರ ಬಂದಿದೆ ಕುಚ್ಚುಗಳು ಏನು ಅಂತ. ಯಾಕೆಂದರೆ ಕುಚ್ಚು ಕಟ್ಟೋವಾಗೇ ವೀಡಿಯೋ ಮಾಡ್ಕೊಳಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಇವಾಗ ಫಿನಿಶಿಂಗ್ ಆಗಿದೆ. ಇವಾಗ ತೋರಿಸ್ತೀನಿ ಅದು ಯಾವ ಥರ ಬಂದಿದೆ ಅಂದರೆ. ಡಾರ್ಕ್ ಸೀರೆಗಳಿಗೆಲ್ಲನೂ ಸ್ವಲ್ಪ ಬೀಡ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಲೈಟ್ ಕಲರ್ ಸೀರೆಗಳಿಗೆ ಬೀಡ್ಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಬೇಬಿ ಕುಚ್ಚು ಥರ ಕಟ್ಟಿದ್ದೀನಿ ಅಷ್ಟೇ. ನೋಡಿ, ಇದೇನು ಅಂತ ನೋಡ್ತಾ ಇದ್ದೀರಾ ನೋಡಿ, ಮೆಂತ್ಯಕಾಳು ಫ್ರೆಂಡ್ಸ್, ಇದು ಮೊಳಕೆ ಕಟ್ಟಿದ್ದೀನಿ ಮೆಂತ್ಯಕಾಳನ್ನ. ಮಾಮೂಲಿ ನಾನು ವೀಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ, ಸಾಮಾನ್ಯವಾಗಿ ನಾನು ತಿಂತೀನಿ ಮೆಂತ್ಯಕಾಳು. ಅಂದರೆ ಡಯಟ್ಗೋಸ್ಕರ ತಿಂತಾಯಿದ್ದೀನಿ, ಸಣ್ಣ ಆಗೋಕ್ಕೋಸ್ಕರ ತಿಂತಾಯಿದ್ದೀನಿ ಅಂದರೆ ಖಂಡಿತ ಇಲ್ಲ ಫ್ರೆಂಡ್ಸ್. ನಾನು ಯಾವ ಡಯಟು ಯಾವ ಇದನ್ನು ಫಾಲೋ ಮಾಡಲ್ಲ, ಆಯಿತಾ. ಅಯ್ಯೋ ಈ ಕೆಲಸ ಎಲ್ಲ ಮಾಡಿಕೊಂಡು ಯಾವ ಡಯಟ್ ಫಾಲೋ ಮಾಡಲಿ ಹೇಳಿ? ಯಾವ ಡಯಟ್ ಗೇಟ್ ಅಂತ ಏನಿಲ್ಲ, ಅದಕ್ಕೋಸ್ಕರನೂ ಏನು ತಿಂತಾಯಿಲ್ಲ. ಏನಂದರೆ ನಮ್ಮ ಯಜಮಾನ್ರು ಶುಗರು ಇದೆ ಅಲ್ವಾ, ಅವ್ರು ಡೈಲಿ ತಿನ್ಕೋತಾರಲ್ಲ, ಅವ್ರ ಜೊತೆಗೆ ನಾನು ಮೊಳಕೆ ಕಟ್ಟಿರ್ತೀನಲ್ವ, ಇದೇನು ಕಹಿ ಇರೋದಿಲ್ಲ, ಮೊಳಕೆ ಬಂದಿರೋದೇನು ಕಹಿ ಇರೋದಿಲ್ಲ, ಅದಕ್ಕೋಸ್ಕರ ನಾನು ತಿನ್ಕೋತೀನಿ ಅಷ್ಟೇ. ಯಾವ ಥರದ್ದು ಡಯಟು ಗಿಯಟು ಆ ಥರ ಯಾವುದು ಮಾಡಲ್ಲ ನಾನು, ಏನು ಸಿಗುತ್ತೆ ಎಲ್ಲ ತಿಂತಾ ಇರ್ತೀನಿ ಅಷ್ಟೇ. ಯಾವ ಡಯಟ್ ಗಿಯಟ್ ಎಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ, ಮೊದಲೇ ನಾನು ತಿನ್ನೋದು ಎರಡು ಊಟ, ಬೆಳಗ್ಗೆ ಮತ್ತು ಸಾಯಂಕಾಲ. ಮಧ್ಯಾಹ್ನ ಅಂತೂ ಊಟ ಮಾಡಲ್ಲ ನಾನು. ಅಂದರೆ ಬೆಳಗ್ಗೆನೇ ತಿನ್ನೋದೇ ಲೇಟಾಗಿಬಿಡುತ್ತೆ ಅಲ್ವಾ, ಹೆಂಗಿದ್ರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಆಗುತ್ತೆ. ಇನ್ನು ಮಧ್ಯಾಹ್ನದ ಊಟ ಅಂತೂ ಆಗಲ್ಲ, ನೈಟ್ ಊಟ. ಅದರಲ್ಲಿ ಇನ್ನು ಡಯಟು ಗಿಯೇಟ್ ಅಂತ ಕೂತ್ಕೊಂಡ್ರೆ ಎಲ್ಲಿ ಎಲ್ಲ ಬಿಟ್ಟು ಇರೋಕ್ಕಾಗುತ್ತಾ?
ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಪಾಪ ಅವ್ರವ್ರ ಇಷ್ಟ ಅದು, ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಲ್ಲ. ಬಟ್ ನಾನು ಮಾತ್ರ ಯಾವ ಡಯೆಟ್ ಗೇಟ್ ಅಂತೇನಿಲ್ಲ ನೋಡಿ. ಮೆಂತ್ಯಕಾಳು ಮನೇಲಿ ಮೊಳಕೆ ಕಟ್ಕೋತೀನಲ್ವ, ಸ್ವಲ್ಪ ತಿನ್ಕೋತೀನಿ ಅಷ್ಟೇ. ಸೊ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಇವಾಗ ಸೀರೆಗಳು ಯಾವ ಥರ ಬಂದಿದೆ ಏನು ಅಂತಂದು ಹೇಳ್ಬಿಟ್ಟು. Thank you. ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ತೋರಿಸ್ತೀನಿ ಇವಾಗ ಸೀರೆಗಳು ಯಾವ ಥರ ಬಂದಿದೆ ಏನು ಅಂತ ನೋಡಿ. Thank you friends. ನೋಡಿ ಫ್ರೆಂಡ್ಸ್, ಅಂದರೆ ಎರಡು ಸೀರೆನ ಬೆಳಗ್ಗೆನೇ ಕುಚ್ಚು ಕಟ್ಟಿದೆ. ಬಟ್ ಒಂದು ಸೀರೆ ಇದಿದೆಯಲ್ಲ ಕೇಸರಿ ಕಲರ್ದು, ಅದು ಮಾತ್ರ ನೈಟು ಅಡುಗೆ ಎಲ್ಲ ಆಗಿ ಕೆಲಸ ಎಲ್ಲ ಮುಗಿದ್ಮೇಲೆ ಬರೀ ಬೇಬಿ ಕುಚ್ಚು ಅಷ್ಟೇ ತಾನೇ ಅಂತ ಹೇಳ್ಬಿಟ್ಟು ಅದನ್ನೊಂದನ್ನು ನೈಟ್ ಕಟ್ಟಿದ್ದೆ ಅಷ್ಟೇ. ಅಡುಗೆ ಮಾಡ್ಕೊಂಡೇ ಕೆಲಸ ಮಾಡ್ಕೊಂಡೇ ಕಟ್ಕೊಂಡೆ ನೈಟು. ನೋಡಿ ಈ ಥರ ಬಂದಿದೆ ಮೂರೂ. ಎರಡು ಸೀರೆ ಲೈಟ್ ಕಲರ್ ಇದೆ, ಒಂದು ಸೀರೆ ಮಾತ್ರ ಡಾರ್ಕ್ ಕಲರ್ ಇದೆ. ನೋಡಿ ಇದೆಲ್ಲ ಲೈಟ್ ಕಲರ್ ಸೀರೆಗಳು. ಇದು ಡಬಲ್ ಹಾಕಿದ್ದೀನಿ, ಇದು ಡಬಲ್ ಕಲರಲ್ಲಿ. ಇದು ಸ್ವಲ್ಪ ಸೀರೆ ಡಾರ್ಕ್ ಕಲರ್ ಇರೋದ್ರಿಂದ ಬೀಡ್ಸ್ಗಳು ಹಾಕಿದ್ದೀನಿ ಅಷ್ಟೇ. ಮೊನ್ನೆ ಒಂದು ಸೀರೆ ತೋರಿಸಿದ್ದೆ ಆಲ್ರೆಡಿ ನಿಮಗೆ, ಅದೇ ಥರನೇ ಇದನ್ನು ಹಾಕಿರೋದು, ಅದೇ ಬೀಡ್ಸ್ಗಳೇ. ನೋಡಿ ಈ ಥರ ಬಂದಿದೆ. ಅಂದರೆ ಡಾರ್ಕ್ ಸೀರೆಗಳಿಗೆ ಹಾಕಿದ್ರೆ ಬೀಡ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಲೈಟ್ ಸೀರೆಗಳಿಗೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ಈ ಥರ ಹಾಕಿದ್ದೀನಿ ಅಷ್ಟೇ. ಈ ಥರ ಬಂದಿದ್ದಾವೆ. ಒಂದೇ ದಿನದಲ್ಲೇ ಮೂರು ಸೀರೆನೂ ಕಂಪ್ಲೀಟ್ ಆಯಿತು ನನಗೆ. ಇನ್ನು ಬ್ಲೌಸ್ಗಳೈತೆ, ಇದ್ರದ್ದೆಲ್ಲ ಬ್ಲೌಸ್ ಹೊಲಿಯೋದಿದೆ. ಸೊ ನೋಡಿ ಡಾರ್ಕ್ ಸೀರೆಗೆ ಈ ಥರ ಡಬಲ್ ಕಲರಲ್ಲಿ ಬಂದಿದೆ ಸೀರೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.